ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ನೋಡಿ ತುಂಬ ಯೂಸ್ಫುಲ್ ಆದಂಥ ಟಿಪ್ಸ್ ಜೊತೆಲಿ ಬಂದಿದ್ದೇನೆ. ಎಲ್ಲರಿಗೆ ಸಹ ಒಂದು ಉಪಯೋಗ ಆಗುವಂಥದ್ದೇ. ಬೇಡ ಅಂತೇಳಿ ಬಿಸಾಡುವ ವಸ್ತುವನ್ನು ನಾವು ಹೇಗೆ ಉಪಯೋಗಿಸ್ಕೊಳ್ಬೋದು ಅಂತ. ಈಗ ಫಸ್ಟಿಗೆ ಬಂದು ನೋಡಿ, ಈಗ ನಾವೊಂದು ಮಸಾಲೆ ಪೌಡರನ್ನು ಏನಾದರೂ ಯೂಸ್ ಮಾಡ್ತೇವೆ ಅಡುಗೆ ಮಾಡ್ಕೊಳ್ಳುವಾಗ, ಪುಳಿಯೋಗರೆ ಆಗಲಿ, ಯಾವ ವಾಂಗಿಬಾತ್ ಯಾವುದೇ ಆಗಲಿ, ಈ ಥರ ನಾವು ಹಾಕಿದ ನಂತರ ಈ ಥರ ಒಂದು ಫೋಲ್ಡ್ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿ ಇಡ್ತೇವೆ, ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಅಲ್ವಾ. ಆ ಥರ ಮಾಡ್ಕೊಳ್ಬೇಡಿ ಇನ್ನು ಮುಂದೆ. ತುಂಬ ಸಿಂಪಲಾಗಿ ತೋರಿಸ್ತೇನೆ. ನಾವು ಅದನ್ನು ಒಂದು ಪ್ಯಾಕೆಟನ್ನು ಫುಲ್ ಸೀಲ್ ಥರ ಮಾಡಿಟ್ಕೊಳ್ಬೋದು. ಫಸ್ಟಿಗೆ ನಾನಿಲ್ಲಿ ಗ್ಯಾಸನ್ನು ಆನ್ ಮಾಡ್ತಾ ಇದ್ದೇನೆ. ಹಾಗೆಯೇ ಇದು ಏನು ಹೇಳ್ತಾರೆ ಇದಕ್ಕೆ, ಚಿಮಟ ಅಂತ ಹೇಳ್ತೇವೆ ನಾವು. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಇದು ಇಲ್ಲ ಅಂತ ಹೇಳಿದರೆ ಸಹ ನೀವು ಚಾಕುಲ್ಲಿ ಸಹ ಮಾಡ್ಬೋದು. ಚಾಕು ಸಹ ಬಿಸಿ ಮಾಡಿ ಮತ್ತು ತೋರಿಸ್ತೀನಿ ನೋಡಿ. ಈ ಥರ ಒಂದು ಪ್ಯಾಕೆಟನ್ನು ಕರೆಕ್ಟಾಗಿ ಆ ಪೌಡರೆಲ್ಲ ಅಡಿಗೆ ಹೋಗುವ ಹಾಗೆ ಮಾಡಿ ಅದರ ನಂತರ ಈ ಥರ ಸ್ವಲ್ಪ ಪ್ರೆಸ್ ಮಾಡಬೇಕು. ತುಂಬ ಬಿಸಿ ಮಾಡಬೇಡಿ, ಲೈಟಾಗಿ ಬಿಸಿ ಮಾಡಿದರೆ ಸಹ ಸಾಕಾಗ್ತದೆ. ಅದರ ನಂತರ ಒಂದು ಬಟ್ಟೆ ತೊಗೊಂಡು ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪ್ರೆಸ್ ಮಾಡಿ. ಈ ಚಾಕು ಇದ್ದರೆ ಸಹ ನೀವು ಚಾಕುವಲ್ಲಿ ಸಹ ಸ್ವಲ್ಪ ಬಿಸಿ ಮಾಡಿ ಅದರ ಮೇಲೆ ನೀವು ಸ್ವಲ್ಪ ಎಳಿಬೇಕು, ಆಗ ಅದು ಟೈಟಾಗಿ ಕುತ್ಕೊಳ್ತದೆ. ಖಂಡಿತ ನಿಮಗೆ ಈ ಟಿಪ್ಸ್ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿದ್ರಲ್ಲ, ಸ್ವಲ್ಪ ಕೂಡ ಪೌಡರ್ ಬೀಳುವುದಿಲ್ಲ. ಹಾಗೆ ನೆಕ್ಸ್ಟ್ ಬಂದು ನೋಡಿ, ನಮ್ಮ ಮನೇಲಿ ಸ್ಟೂಲ್ ನೋಡಿ ಎಷ್ಟು ಗಲೀಜಾಗಿ, ಅಂದರೆ ತುಂಬ ವರ್ಷ ಆಯಿತು ಈ ಸ್ಟೂಲಿಗೆ. ಹೀಗೆ ನೋಡುವಾಗ ಒಂದು ಸ್ವಲ್ಪ ಗಲೀಜಾಗಿ ಅನಿಸ್ತದಲ್ಲ, ಅದಕ್ಕೆ ನಾನೇನು ಮಾಡಿದೆ, ಈ ಥರ ಒಂದು ಟೀ ಶರ್ಟ್ ತೊಗೊಂಡೆ. ಯಾವುದೇ ಟೀ ಶರ್ಟ್ ನಿಮ್ಮದು ಹಳೇದಾಗಲಿ ಅಥವಾ ಮಕ್ಕಳದ್ದು ಹಸ್ಬೆಂಡೆಲ್ಲ ಟೀ ಶರ್ಟ್ ಇದ್ದೇ ಇರ್ತದಲ್ವ, ಅದನ್ನು ತೊಗೊಳ್ಳಿ. ಅದನ್ನು ತೊಗೊಂಡು ನೋಡಿ ಸ್ಟೂಲಿಗೆ ನೀವು ಹಾಕ್ಕೊಳ್ಬೇಕು. ತುಂಬ ಚೆಂದ ಕಾಣ್ತದೆ. ನೀವು ನೋಡಿ ಎಂಡ್ ತನಕ ನೋಡಿ ಮತ್ತೆ ಗೊತ್ತಾಗ್ತದೆ. ಅಂದರೆ ಇದು ರಬ್ಬರ್ ಮೆಟ್ ಅಂತರ ಇರ್ತದಲ್ಲ, ಅದು ಸ್ಟ್ರೆಚಬಲ್ ಆಗಿ ಆ ಥರ ಟೀ ಶರ್ಟ್ ಇದ್ದರೆ ಒಳ್ಳೆಯದು. ಕಾಲರ್ದೇ ಬೇಕಂತ ವಿದೌಟ್ ಕಾಲರ್ದು ಸಹ ಆಗ್ತದೆ. ಅದರ ಕೈ ಮಾತ್ರ ನೀವು ಫಸ್ಟಿಗೆ ಒಳಗಡೆ ಹಾಕ್ಕೊಳ್ಬೇಕು. ಒಳಗಡೆ ಹಾಕಿ ಅದರ ನಂತರ ನೀವು ಈ ಥರ ಸ್ಟೂಲಿಗೆ ಆ ಟೀ ಶರ್ಟನ್ನು ಎಳ್ಕೊಳ್ಳಿ. ಇದನ್ನು ನೀವು ಈ ಥರ ಎಲ್ಲ ಮಾಡಿ ಇಟ್ಟರೆ ಹಾಲಲ್ಲಿ ಸಹ ಇಟ್ಕೊಳ್ಬೋದಲ್ವ, ತುಂಬ ಚೆಂದ ಕಾಣ್ತಾ ಇತ್ತು ನೋಡಿದ್ರಲ್ಲ. ಈಗ ನಾನು ಮೊನ್ನೆ ಒಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೆ ಮ್ಯಾಟಿದು, ಅದನ್ನು ನೀವು ಇದರ ಮೇಲೆ ಸಹ ಇಟ್ಟು ನೋಡ್ಬೋದು. ನನಗೆ ತುಂಬ ಇಷ್ಟ ಆಯಿತು ಇದು ಟಿಪ್ಸು, ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೀನಿ. ನೋಡಿ, ನಾನು ಈ ಥರ ಮ್ಯಾಟ್ ಮಾಡಿದ್ನಲ್ಲ, ಆ ಮ್ಯಾಟ್ಸ್ ಅದರ ಮೇಲೆ ಇಟ್ಟು ಅದರ ಮೇಲೆ ಕುತ್ಕೊಂಡ್ರೆ ಎಷ್ಟು ಚೆಂದ ಆಗ್ತದೆ ಗೊತ್ತುಂಟ ಕುತ್ಕೊಳ್ಳಿಕ್ಕೆ ಸಹ. ಖಂಡಿತ ನಿಮಗೆ ಈ ಟಿಪ್ಪು ಯೂಸ್ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದು ಖಾಲಿ ಕುತ್ಕೊಳ್ಳಿಕ್ಕಂತಲ್ಲ, ಈಗ ನೀವು ಇದನ್ನು ಈ ಥರ ಮಾಡಿ ರೆಡಿ ಮಾಡಿ ಈ ಥರ ಇಟ್ಕೊಂಡ್ರೆ ಅದರಲ್ಲಿ ವಾಶ್ ಮಾಡ್ಕೊಳ್ಳುವಂಥ ಬಟ್ಟೆ ಏನಾದರೂ ಇದ್ದರೆ ಅದರಲ್ಲಿನೇ ಹಾಕ್ಕೊಳ್ಬೋದು. ಇಲ್ಲ ಮಕ್ಕಳದ ಆಟದ ಸಾಮಾನೆಲ್ಲ ಬೀರಿರ್ತಾರಲ್ವ, ಅದನ್ನು ಸಹ ಇದರಲ್ಲಿ ನೀವು ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅಥವಾ ದಿನಸಿ ಸಾಮಾನು ಏನಾದರೂ ಇದ್ದರೂ ಸಹ ಇದರಲ್ಲಿ ಹಾಕಿ ಇಟ್ಕೊಳ್ಬೋದು ಒಂದು ಸೈಡಿಗೆ. ನೋಡಲಿಕ್ಕೆ ಸಹ ಚೆಂದ ಕಾಣ್ತದಲ್ವ, ಏನು ಗಲೀಜು ಅಂತ ಏನು ಕಾಣೋದಿಲ್ಲ. ನೋಡಿ, ದೂರ ಇಟ್ಟು ಸಹ ತೋರಿಸ್ತಾ ಇದ್ದೇನೆ, ಸೂಪರಾಗಿ ಕಾಣ್ತಾ ಇತ್ತು. ಇನ್ನು ನೆಕ್ಸ್ಟ್ ಟಿಪ್ ಬಂದು, ನಾವೀಗ ಮನೆಯಲ್ಲಿ ಇದು ಕೂಲ್ ಡ್ರಿಂಕ್ಸ್ ಇದೆಲ್ಲ ಬಾಟೆಲ್ಲ ತರ್ತೇವಲ್ವ, ವೇಸ್ಟ್ ಅಂತೇಳಿ ಬಿಸಾಡೋ ಬದಲಿಗೆ ಒಂದು ಟಿಪ್ ತೋರಿಸ್ತೇನೆ ನೋಡಿ. ಮುಚ್ಚಳ ತೊಗೊಂಡು ಈ ಥರ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಆ ಬಾಟ್ಲ್ದು ಮುಚ್ಚಳ ಉಂಟಲ್ಲ, ಅದನ್ನು ಹೀಗೆ ಈ ಥರ ಹಿಡಿದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಹಾಗೆಯೇ ಅದಕ್ಕೆ ಒಂದು ಸ್ವಲ್ಪ ಈಗ ನಾವು ಹೇ ಇದೆಲ್ಲ ಮಾಡ್ತೇವಲ್ವ, ಒಂದು ಕಡ್ಡಿ ಇದ್ದರೂ ಸಹ ಆಗ್ತದೆ. ಅದನ್ನು ನೀವು ಆ ಹೋಲಿದು ಮಿಡ್ಲಲ್ಲಿ ಈ ಥರ ನೋಡಿ ತೋರಿಸ್ತೇನೆ ನೋಡಿ, ಈ ಥರ ಹೋಲ್ ಮಾಡ್ಕೊಳ್ಬೇಕು. ಅಂದರೆ ಅದು ಸ್ಮೂತ್ ಇರ್ತದಲ್ಲ, ಸ್ಮೂತ್ ಇದ್ದಾಗ ಅದು ನಾವು ಅದು ಪ್ರೆಸ್ ಮಾಡಿದರೆ ಈ ಥರ ಆಗ್ತದೆ ನೋಡಿ. ನೀವು ಒಂದು ವೇಳೆ ಅದು ಹೋಲ್ ಆಗಲಿಲ್ಲ ಹೇಳಿದರೆ ಸೀಸರ್ ತೊಗೊಂಡು ತುದಿಯಲ್ಲಿ ಸ್ವಲ್ಪ ಕಟ್ ಮಾಡಿ. ಕಟ್ ಮಾಡಿದ ನಂತರ ಆ ಬಾಟ್ಲಲ್ಲಿ ನೋಡಿ ನಾನೀಗ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಹಾಕಿ ಆ ಮುಚ್ಚಳ ಹಾಕೊಂಡ ನಂತರ ಎಷ್ಟು ಯೂಸ್ಫುಲ್ ಆಗಿದೆ ಅಂತ ಹೇಳಿದರೆ, ನನಗೆ ಈ ಟಿಪ್ಸ್ ಅದು ನನಗೆ ತುಂಬ ಇಷ್ಟ ಆಯಿತು. ನಿಮಗೆಲ್ಲ ಹೇಗೆ ಅನಿಸ್ತದಲ್ಲಿ ಕಮೆಂಟ್ ಮಾಡಿ ಹೇಳಿ. ಇದನ್ನು ನಾವು ಈಗ ದೋಸೆ ಮಾಡುವಾಗ, ಏನಾದರೂ ಆಮ್ಲೆಟ್ ಮಾಡ್ಕೊಳ್ಳುವಾಗೆಲ್ಲ ಈ ಥರ ಎಣ್ಣೆ ತುಂಬ ಬೇಡ ಅಂತ ಹೇಳುವವರಿಗೆ ಇದು ತುಂಬ ಒಂದು ಬೆನಿಫಿಟ್ ಅಂತ ಹೇಳ್ತೇನೆ. ಈ ಥರ ಮೇಲ್ಗಡೆಯಿಂದ ಸ್ವಲ್ಪ ಸ್ವಲ್ಪ ಎಣ್ಣೆ ನಾವು ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಬೋದಲ್ವ. ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೆ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಸಹ ಹೇಳಿ ನನಗೆ. ಆದಷ್ಟು ಶೇರ್ ಮಾಡಿ. ಇನ್ಮೇಲೆ ಬಾಟ್ಲೆಲ್ಲ ಬಿಸಾಡಲಿಕ್ಕೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ಬಂದು ಇಂಪಾರ್ಟೆಂಟ್, ಇದರ ಬಗ್ಗೆನೇ ನಾನು ವಿಡಿಯೋ ಮಾಡ್ತಾ ಇದ್ದದ್ದು ಇವತ್ತು. ಆ್ಯಪ್ರೋನ್ ಹೇಳ್ತಾರಲ್ಲ, ಈಗ ಪಾತ್ರೆ ತೊಳೆಯುವಾಗ ಅಡುಗೆ ಮಾಡುವಾಗೆಲ್ಲ ಹಾಕ್ಕೊಳ್ತಾರೆ ನೋಡಿ, ಅದನ್ನೇ ಈಗ ನಾವು ಬೇಡ ಅಂತೇಳಿ ಬಿಸಾಡುವಂಥ ಒಂದು ನೈಟಿ ಹರಿದೋಗಿದೆ, ನೈಟಿ ಎಲ್ಲ ಹರಿದೋಗಿದೆ ಇದು. ಹಾಗೆ ನಾನು ಎಂಡ್ ಪೀಸಲ್ಲಿ ನಾನು ತೊಗೊಂಡಿದ್ದೇನೆ. ನೀವು ಬೇಕಾದರೆ ಇನ್ನೂ ಸಹ ಅಂದರೆ ಅಗಲ ಬೇಕಂತ ಹೇಳಿದರೆ ನೀವು ಸ್ವಲ್ಪ ಜಾಸ್ತಿ ನೀವು ಅಂದರೆ ಉದ್ದ ಇದರಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಅಡ್ಡ ಇಟ್ಟು ಕಟ್ ಮಾಡ್ತಾ ಇದ್ದೇನೆ, ಅಂದರೆ ಅದ್ರ ಮೇಲ್ಗಡೆ ಎಲ್ಲ ಹರಿದೋಗಿದೆ ಅದು ನೈಟಿ. ಹಾಗಾಗಿ ತುಂಬ ಸಿಂಪಲಾಗಿ ನೋಡಿ, ಇದನ್ನು ನಾವು ಬೇಡ ಅಂತೇಳಿ ಒಂದು ಮೂಲೆಯಲ್ಲಿ ಇಡುವ ಬದಲಿಗೆ ಇದನ್ನು ನಾವು ಡೈಲಿ ಯೂಸ್ ಮಾಡ್ಕೊಳ್ಬೋದು. ಈ ಥರ ನೋಡಿ ಕಟ್ ಮಾಡಿದೆ. ಇದು ಇನ್ನೂ ಸಹ ಸ್ವಲ್ಪ ಅಗಲ ಬೇಕು. ಅಗಲ ಬೇಕಂತೇಳಿದರೆ ನೀವು ಇನ್ನೂ ಸಹ ಒಂಚೂರು ಜಾಸ್ತಿ ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಕ್ಲೀನಾಗಿ ಇಟ್ಕೊಳ್ಳಿ. ನಾನಂದರೆ ಎರಡು ಪೀಸ್ ಸಹ ತೊಗೊಂಡಿದ್ದೇನೆ. ನೀವು ಇಲ್ಲಿ ಸಿಂಗಲ್ ಪೀಸಲ್ಲಿ ಸಹ ಮಾಡ್ಕೊಳ್ಬೋದು, ಡಬಲ್ ಪೀಸಲ್ಲಿ ಸಹ ಮಾಡ್ಕೊಳ್ಬೋದು. ಒಬ್ಬೊಬ್ಬರು ಏನು ಮಾಡ್ತಾರೆ ಹೇಳಿದರೆ, ಇದೀಗ ಡಬಲ್ ಪೀಸ್ ಉಂಟಲ್ಲ, ಈಗ ಇದರ ಒಳಗಡೆ ಪ್ಲಾಸ್ಟಿಕ್ ಇರ್ತದಲ್ಲ, ಈಗ ದೊಡ್ಡ ದೊಡ್ಡದು ನಾವೇನಾದರೂ ಸಾಮಾನು ತರಿಸಿದಾಗ ಪ್ಲಾಸ್ಟಿಕ್ ಎಲ್ಲ ಬರ್ತದೆ ನೋಡಿ, ಈಗ ಜಿಯೋದವ್ರದ್ದೆಲ್ಲ, ಹಾಗೆ ಅದು ಪ್ಲಾಸ್ಟಿಕನ್ನು ನೀವು ಇದರಲ್ಲಿ ಹಾಕ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಅಕ್ಕಿ ಚೀಲ ಸಹ ಇದ್ದರೂ ಸಹ ಇದ್ರ ಒಳಗಡೆ ಹಾಕಿ ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಆಗ ಅಂತೇಳಿದರೆ ಮೇಲ್ಗಡೆದು ಬಟ್ಟೆ ಮಾತ್ರ ಒದ್ದೆ ಆಗ್ತದೆ. ಆಗ ಅಂದರೆ ಮಿಡ್ಲಲ್ಲಿ ಕವರ್ ಇರ್ತದಲ್ಲ, ಹಾಗೆ ಎರಡು ಸೈಡಲ್ಲಿ ಸಹ ನಿಮಗೆ ಒದ್ದೆ ಆಗೋದಿಲ್ಲ ಬಟ್ಟೆ. ನಾನಿಲ್ಲಿ ಎರಡು ಬಟ್ಟೆನ ಜಾಯಿಂಟ್ ಮಾಡ್ಕೊಳ್ತೇನೆ. ಈಗ ಫಸ್ಟಿಗೆ ಏನು ಮಾಡಬೇಕಂತ ಹೇಳಿದರೆ, ಇಲ್ಲಿ ಕಟ್ ಮಾಡಲಿಕ್ಕೆ ಏನಿಲ್ಲ ನಿಮಗೆ ನೋಡಿ, ಖಾಲಿ ಒಂದು ಪೀಸ್ ತೊಗೊಂಡ್ರೆ ಸಾಕು. ಮತ್ತು ನಿಮ್ಮ ಮನೇಲಿ ಮಿಷಿನ್ ಇಲ್ಲ, ಸ್ಟಿಚಿಂಗ್ ಮಿಷಿನ್ ಇಲ್ಲ ಅಂತ ಹೇಳಿದ್ರು ಸಹ ಇದು ಈಸಿಯಾಗಿ ಮಾಡ್ಕೊಳ್ಬೋದು ನೋಡಿ. ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಅಂತೇಳಿದರೆ ಒಂದು ಉದ್ದ ಹತ್ತು ಇಂಚಷ್ಟು, ಇದೊಂದು ನಾಲ್ಕು ಮೂರುವರೆ ಅಷ್ಟು ಸಾಕಾಗ್ತದೆ ನೋಡಿ. ಈ ಥರ ಒಂದು ಅಂದಾಜಲ್ಲಿ ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಅಂದರೆ ಇದು ನಮಗೆ ಕುತ್ತಿಗೆಗೆ ಹಾಕುವಷ್ಟು. ಇದು ಮೇಲ್ಗಡೆ ಸಹ ನಾನಿಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿ ಸಹ ಸ್ಟಿಚ್ ಮಾಡ್ತೇನೆ. ಈಗ ನಾನಿಲ್ಲಿ ಕೈಯಲ್ಲಿ ಸ್ಟಿಚ್ ಮಾಡ್ತೇನೆ, ಮಿಷಿನಲ್ಲೆಲ್ಲ. ನೀವು ಮಿಷಿನ್ ಇದ್ದರೆ ಮಿಷಿನಲ್ಲಿ ಹಾಕ್ಕೊಳ್ಳಿ. ನಾನಿಲ್ಲಿ ಕೈಯಲ್ಲಿ ಸ್ಟಿಚ್ ಮಾಡಿ ತೋರಿಸ್ತೇನೆ ನೋಡಿ. ಈ ಥರ ಮೇಲ್ಗಡೆ ಫೋಲ್ಡ್ ಮಾಡಿ ಮತ್ತೆಲ್ಲ ನೀವು ಸ್ಟಿಚ್ ಮಾಡಿಕೊಂಡು ಬರಬೇಕಾಗ್ತದೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ಅವರು ಅಂದರೆ ಹಳೇದಾಯಿತು ಹರಿದೋಯ್ತು ಅಂಥೇಳಿ ಬಟ್ಟೆನ ಇದು ಮಾಡೋ ಬದಲಿಗೆ ನಮಗೆ ಇದನ್ನೊಂದು ಹಾಕಿದರೆ ಮನೆಯಲ್ಲಿ ಅಂದರೆ ಕಿಚನೆಲ್ಲ ಕೆಲಸ ಮಾಡ್ಕೊಳ್ಳುವಾಗ ತುಂಬ ಹೆಲ್ಪ್ ಆಗ್ತದೆ ನೋಡಿ. ಈ ಥರ ಫೋಲ್ಡ್ ಮಾಡಿ ಮಿಷನ್ ಇದ್ದರೆ ನೀವು ಡೈರೆಕ್ಟಾಗಿ ಒಂದೇ ಸ್ಟಿಚ್ಚಲ್ಲಿ ಫುಲ್ ರೌಂಡಿಗೆ ಸಹ ನೀವು ಬರ್ಬೋದು. ಅಂದರೆ ನೀವು ಪ್ಲಾಸ್ಟಿಕ್ ಹಾಕೋದಿದ್ರೆ ಸಹ ಒಳಗಡೆ ಒಂದು ಪ್ಲಾಸ್ಟಿಕ್ ಎಲ್ಲ ಹಾಕಿ ಮತ್ತೆ ನೀವು ಸ್ಟಿಚ್ ಮಾಡಿ. ಈ ಥರ ಕರೆಕ್ಟಾಗಿ ನೀವು ಫೋಲ್ಡ್ ಅಂದರೆ ಒಂದು ಕರೆಕ್ಟಾಗಿ ಅದನ್ನು ಐರನ್ ಮಾಡಿದರೂ ಆಗ್ತದೆ ಸೈಡ್ ಕಾರ್ನರೆಲ್ಲ. ಆದರೆ ಒಬ್ಬೊಬ್ಬರಿಗೆ ಗೊತ್ತಿಲ್ಲದವರಿಗೆ ನಾನು ಹೇಳೋದು, ಗೊತ್ತಿದ್ದವರು ಡೈರೆಕ್ಟ್ ಸ್ಟಿಚ್ ಮಾಡ್ತಾ ಹೋಗ್ತಾರೆ. ಈಗ ನಾನು ಇಲ್ಲಿ ಎಲ್ಲ ಸ್ಟಿಚ್ ಮಾಡಿ ಆದಮೇಲೆ ನೋಡಿ, ಇಲ್ಲಿ ಕುತ್ತಿಗೆ ಹತ್ರ ಈ ಥರ ಒಂದು ದಾರ ಸೈಡಿಗೆಲ್ಲ ಸ್ಟಿಚ್ ಮಾಡಿದೆ. ನಮಗೆ ಎಷ್ಟು ಉದ್ದ ಬೇಕು ಅಷ್ಟನ್ನು ನಾವು ಇದು ಮಾಡಿ ಸೈಡಿಗೆ ಸ್ಟಿಚ್ ಮಾಡಿ ಇಟ್ಕೋಬೇಕು. ಇದು ಸ್ವಲ್ಪ ಉದ್ದ ಆಯಿತು ನನಗೆ, ಮತ್ತು ನಾನು ಗಿಡ್ಡ ಮಾಡಿಕೊಂಡೆ. ಇದು ನೋಡಿ, ಅಂದರೆ ಇಲ್ಲಿ ಕಟ್ಕೊಳ್ಳಿಕ್ಕೆ, ಸೊಂಟದ ಹತ್ರ ಕಟ್ಕೊಳ್ಳಿಕ್ಕೆ ಎರಡು ದಾರ ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೀವು ಅದೇ ಪೀಸಲ್ಲಿ ಸಹ ನೀವು ಮಾಡ್ಕೊಳ್ಬೋದು. ನಿಮಗೆ ಉದ್ದ ಬೇಕಂತೆಲ್ಲ ಸ್ವಲ್ಪ ಉದ್ದ ಇಟ್ಕೊಂಡು, ನಾನು ಸ್ವಲ್ಪ ಉದ್ದ ಇಟ್ಟಿದ್ದೇನೆ. ಸ್ವಲ್ಪ ಅಂದರೆ ಗಂಟು ತನಕ ಓವರ್ ಮಾಡ್ಕೊಳ್ತಾರೆ, ಅಷ್ಟು ಸಹ ನೀವು ಮಾಡ್ಕೊಳ್ಬೋದು. ತುಂಬ ಈಸಿ ಮಾಡ್ಕೊಳ್ಳಿಕ್ಕೆ, ಖಂಡಿತ ತುಂಬ ಹೆಲ್ಪ್ ಆಗ್ತದೆ ಇದು ಎಲ್ಲ ಮಾಡಿಕೊಂಡ್ರೆ ಮನೆಯಲ್ಲಿ. ಅಂದರೆ ನಮ್ಮ ನೈಟಿ ಎಲ್ಲ ಗಲೀಜಾಗೋದಿಲ್ಲ ಆವಾಗ ಅಷ್ಟು. ಈಗ ಪಾತ್ರೆ ತೊಳೆಯುವಾಗ ಎಲ್ಲ ನೀರು ಸಿಡಿತದಲ್ಲ, ಇದೆಲ್ಲ ಹಾಕ್ಕೊಂಡ್ರೆ ನಮ್ಮ ಬಟ್ಟೆ ಆವಾಗ ಒದ್ದೆ ಆಗೋದಿಲ್ಲ. ನೋಡಿ, ಇದನ್ನು ನಾನಿಲ್ಲಿ ಈ ಥರ ಒಳಗಡೆಯಿಂದ ನಾನು ಇದನ್ನು ಸ್ಟಿಚ್ ಮಾಡ್ಕೊಳ್ತೇನೆ. ನಾನಿಲ್ಲಿ ಸೂಜಿ ದಾರದಲ್ಲೇ ಸ್ಟಿಚ್ ಮಾಡ್ತಾ ಇದ್ದೇನೆ. ನೀವು ಬೇಕಂತ ಹೇಳಿದರೆ ಮಿಷಿನ್ ಸ್ಟಿಚ್ಚನ್ನು ಇಲ್ಲಿ ಹಾಕ್ಕೊಳ್ಬೋದು. ಅಂದರೆ ನೀವು ಸ್ಟಾರ್ಟಿಂಗಲ್ಲೇ ಫುಲ್ ಸ್ಟಿಚ್ ಹಾಕ್ಕೊಳ್ಳುವಾಗಲೇ ಇದನ್ನು ನೀವು ಜಾಯಿಂಟ್ ಮಾಡ್ಕೊಳ್ಬೋದು. ಅಂದರೆ ಎಲ್ಲಿಗೆ ಕಟ್ಟಬೇಕಾಗ್ತದೆ ಅಂತ ಹೇಳಿದರೆ, ಒಬ್ಬೊಬ್ಬರು ಹೊಟ್ಟೆ ಹತ್ರ ಕಟ್ತಾರೆ, ಒಬ್ಬೊಬ್ಬರು ಸೊಂಟದ ಹತ್ರ ಈ ಥರ ಕಟ್ಕೊಳ್ಳಿಕ್ಕೆ ಅಂತೇಳಿ ದಾರ ಇಟ್ಕೊಳ್ತಾರೆ. ತುಂಬ ಸಿಂಪಲಾಗಿ ಮಾಡಿದ್ದೇನೆ ನೋಡಿ. ಈ ಥರ ಟೈಟಾಗಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ, ಯಾಕಂತ ಹೇಳಿದರೆ ಬೇಗ ಸ್ಟಿಚ್ ಬಿಚ್ಚಿ ಹೋಗಬಾರ್ದು ಆ ಥರ. ನೋಡಿ, ಈಗ ಫುಲ್ ರೆಡಿ ಆಯಿತು. ನೋಡಿ, ನಾನಿಲ್ಲಿ ಹಾಕಿ ಸಹ ತೋರಿಸ್ತೇನೆ. ನೋಡಿದ್ರಲ್ಲ, ಒಂದು ಹಳೇದಾಯಿತು ಅಂತೇಳಿ ಬಿಸಾಡು ಬದಲಿಗೆ ನಾವು ಈ ಥರ ಎಲ್ಲ ಮಾಡಿಕೊಂಡ್ರೆ ತುಂಬ ನಮಗೆ ಹೆಲ್ಪ್ ಆಗ್ತದೆ. ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ, ನಾನು ಇಲ್ಲಿ ಸ್ವಲ್ಪ ನಾನು ಉದ್ದನೇ ಇಟ್ಟಿದ್ದೇನೆ. ನಿಮಗೆ ಉದ್ದ ಬೇಡ ಅಂತ ಹೇಳಿದರೆ ನೀವು ಸ್ವಲ್ಪ ಗಿಡ್ಡ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ಮನೆಯಲ್ಲೇ ಇರುವಂಥ ಬಟ್ಟೆಯಲ್ಲಿ ಒಂದು ಆ್ಯಪ್ರಾನ್ ನಾವು ರೆಡಿ ಮಾಡ್ಕೊಳ್ಬೋದು. ಹೇಗೆ ಅನ್ನಿಸ್ತದಲ್ಲಿ ಕಮೆಂಟ್ ಮಾಡಿ ಹೇಳಿ. ಇದು ಇನ್ನೂ ಸಹ ನಿಮಗೆ ಗಿಡ್ಡ ಬೇಕಂತ ಹೇಳಿ ನೋಡಿ, ಇಷ್ಟು ಸಹ ನೀವು ಮಾಡ್ಕೊಳ್ಬೋದು. ಪೀಸನ್ನು ಕಟ್ ಮಾಡಿ ನಾನಿಲ್ಲಿ ಸ್ವಲ್ಪ ಓಪನ್ ಇಟ್ಟಿದ್ದೇನೆ ಬಟ್ಟೆ, ಅಂದರೆ ನೋಡಿ ಹಾಕಿ ನೋಡಿ ಮತ್ತೆ ಬೇಕಂತ ಹೇಳಿದರೆ ಕವರನ್ನು ಒಳಗಡೆಯಿಂದ ಸೇರಿಸ್ಬೋದು ಅಂತ ನೋಡಿ. ಈಗ ಇಲ್ಲಿ ಫುಲ್ ತೋರಿಸ್ತಾ ಇದ್ದೇನೆ ನೋಡಿ, ನಾನು ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೇನೆ ಅಂತೇಳಿ. ನೋಡಿದ್ರಲ್ಲ, ನೀವು ಇದನ್ನು ಚೂಡಿದಾರ ಇದು ನಮ್ಮದು ಟಾಪ್ ಇರ್ತದಲ್ಲ, ಆ ಟಾಪಲ್ಲಿ ಸಹ ನೀವು ಮಾಡ್ಕೊಳ್ಬೋದು, ನೈಟಿಯಲ್ಲಿ ಸಹ ಮಾಡ್ಕೊಳ್ಬೋದು, ಅಥವಾ ಎಕ್ಸ್ಟ್ರಾ ಪೀಸ್ ಏನಾದರೂ ಇದ್ದರೆ ಸಹ ತುಂಬ ಚೆಂದ ಮಾಡಿ ಸ್ಟಿಚ್ ಸಹ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ವಿಡಿಯೋ ನೋಡಿದ್ದಕ್ಕೆ thank you.